ಬೇಕು. ಭಾರತ್ ಮಾತಾ ಕಿ ವಂದೇ ವಂದೇ. ಹೊರ್ತಿ ಪಿಎಸ್ಐಗೆ, ಹೊರ್ತಿ ಪಿಎಸ್ಐಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪಿಎಸ್ಐಗೆ, ಹೊರ್ತಿ ಪೊಲೀಸ್ ಸ್ಟೇಷನ್ ಪಿಎಸ್ಐಗೆ.
PSI ತಾನೇ PSI ಅನ್ನದೇನೆ ಗುಂಡಾಗಳ ಕೈಯಲ್ಲಿ ಆ ಪೊಲೀಸ್ ಸ್ಟೇಷನ್ ಕೊಟ್ಟು, ನಾನು ಮುಂಜಾನೆ 11 ಗಂಟೆಗೆ ಬರುವುದು, ಸಂಜೆ 9 ಗಂಟೆಗೆ ಹೋಗುವುದು. ಅಲ್ಲಿವರೆಗೆ ಏನು ದುಡ್ಡು ಯಾರು ಗೋಳೆ ಮಾಡಿ ಕೊಟ್ಟರು ಅದನ್ನ ತಗೊಂಡು ಹೋಗ್ತಕ್ಕಂಥ ಒಂದು ಪ್ರವೃತ್ತಿಯನ್ನ PSI ಬಳಸಿಕೊಂಡಿರ್ತಕ್ಕಂಥದ್ದು ಬಹಳ ಕೆಟ್ಟ. ಒಂದು ಪೊಲೀಸ್ ಸ್ಟೇಷನ್ ಅಂದ್ರೆ ಒಂದು ದೇವಾಲಯ ಇದ್ದಂಗೆ. ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಲ್ಲಿ. ಸಾಮಾನ್ಯ ಜನರಿಗೂ ಕೂಡ ನ್ಯಾಯ ಇರಬೇಕು. ಆದ್ರೆ ಇಲ್ಲ. ಒಂದು ವರ್ಷ ಆಗಿ ಅದು PSI ಬಂದು, ಯಾವ ಹಳ್ಳಿಯ ಒಬ್ಬ ಪ್ರಮುಖರು ಈ ಪೊಲೀಸ್ ಸ್ಟೇಷನ್ ಬಂದು ಹೇಳುವಂತ ಪರಿಸ್ಥಿತಿ ಇಲ್ಲ. ಇದು ಅತ್ಯಂತ ಖೇದಕರ ಅನ್ನೋದು. ಯಾಕಂತಂದ್ರೆ ಯಾರೇ ನಾಲ್ಕು ಮಂದಿ ಹಿರಿಯರಲ್ಲಿ ಬರ್ತಾರಂತಂದ್ರೆ ಅದೊಂದು ಸ್ವಲ್ಪ ತಪ್ಪು ಒಪ್ಪು ಹೇಳ್ಬೇಕು. ನೋಡ್ರಿ, ಇವ ಹಿಂಗ್ ತಪ್ಪು ಮಾಡ್ಯಾನ, ಮಾಡ್ಯಾನ, ಸ್ವಲ್ಪ ಅವ್ರಿಗೆ ತಾಕೀತು ಕೊಡ್ರಿ ಹೇಳಕ್ ಬರ್ತಿತ್ತ. ಆದ್ರೆ PSI ಒಟ್ಟಿಗೆ ಅವ್ರಿಗೆ ಹೋದ್ ನಮ್ದೆಲ್ಲ ಕೆಲಸ ನಾವು ಮಾಡ್ತೀವಿ. ಮುಂದೆ ಏನ್ ಮಾಡ್ಯಾರ ಅಂತ ಕೇಳಿದ್ರೆ ಏನಿಲ್ಲ, ನ್ಯಾಯವಂತರಿಗೇನೆ ಅವನ್ನ ಒಳಗೆ ಹಾಕೋದು, ಅವು ಏನ್ ದುಷ್ಟರದಾರ ಅವ್ರನ್ನ ಹೊರಗೆ ಬಿಡ್ತಕ್ಕಂಥ ಒಂದು ಕೆಲಸ ಮಾಡಿರ್ತಕ್ಕಂಥದ್ದು ಬಹಳ ಕೆಟ್ಟ ಅನಿಸ್ತದೆ. ಈ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇರ್ತದೆ.
ಎಂಥ ಮಾನವೀಯತೆ ಇಲ್ಲದೆ ಇದ್ದ ಮನುಷ್ಯನೇ ಮಾತ್ರ ಹಿಂಗ್ ಮಾಡ್ಲಿಕ್ಕೆ ಸಾಧ್ಯತೆ ಅದ. ಮಾನವೀಯತೆ ಇದ್ದ ಮನುಷ್ಯ ಹಂಗ್ ಮಾಡ್ಲಿಕ್ಕೆ ಸಾಧ್ಯತೆನೇ ಇಲ್ಲ. ನಾವು ಬರೇ ಕೇಳಿದ್ದೇವೆ, ಹಿಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಹೇಳಿ. ನಾವು ಒಂದ್ ದಿವ್ಸ ಬಂದು ನೋಡಿದೆವು. ಇದು ನಮ್ಗೆ ಪೊಲೀಸ್ ಸ್ಟೇಷನ್ ಅನಿಸ್ಲಿಲ್ಲ. ಆರೋಪಿಯನ್ನ ಸ್ವಾಗತ ಮಾಡ್ತಿದ್ರು, ಯಾರು ಹೊಡೆಸ್ಕೊಂಡಾರ ಅವರನ್ನ. ಇಂಥ ಒಂದು ವ್ಯವಸ್ಥೆ ಬಹಳ ಕೆಟ್ಟ ಅನ್ನಿಸ್ತದ. ಸತ್ಯಾಗ್ರಹವನ್ನ ಹಿಂಬರಿಗೆ ತಕ್ಕೊಂಡಿದ್ದೆವು. ಅಕಸ್ಮಾತ್ ಅವನ ಮ್ಯಾಗ ಮತ್ತೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಮತ್ತೊಮ್ಮೆ ಅಗದಿ ಉಗ್ರ ಹೋರಾಟವನ್ನು ಮಾಡಲಾಗುವುದು ಅಂತೇಳಿ ತಮ್ಮೆಲ್ಲರ ವತಿಯಿಂದ ನಾನು ತಿಳಿಸ್ತೇನೆ.
ತಮ್ಮ ಹೆಸರು ರೀ?
ಎಸ್ ಖೈನೂರ್ ಅಂತ.